गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने। गानोत्सुकाय गानमत्ताय गानोत्सुकमनसे। गुरुपूजिताय गुरुदैवताय गुरुकुलस्थायिने। गुरुविक्रमाय गुह्यप्रवराय गुरवे गुणगुरवे।
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಮಾಲೂರಿನ ಜನತೆಗೆ ಹೊಸದಾಗಿ ಶ್ರೀಯುತ ಬಾಬು ಅವರು, ಅವ್ರ ಮಗನಾದ ಕುಶಾಲ್ ನಾನು 15 ವರ್ಷದಿಂದ ಗಣೇಶ ಮಾರಾಟ ಮಾಡ್ತಾ ಇದ್ರಿ. ನಿಮ್ಮ ಪ್ರೋತ್ಸಾಹದಿಂದ ಈಕಿತ ದೊಡ್ಡದಾಗಿ ಮಾಲೂರು ಜನತೆಗೆ ಹೋಲ್ಸೇಲ್ ದರದಲ್ಲಿ ಬೇಕೆಂದು ಗಣೇಶ ಫ್ಯಾಕ್ಟ್ರಿಯನ್ನು ಮಾಡಿದ್ದೀವಿ. ಇಲ್ಲಿ 1 ಅಡಿಯಿಂದ 14 ಅಡಿವರೆಗೂ ಶುದ್ಧ ಮಣ್ಣಿನ ಮತ್ತು ಪೇಪರ್ ಗಣೇಶವನ್ನು ಮಾಡ್ತಾ ಇದ್ದೀವಿ. ಇದು 12 ಅಡಿ ಗಣೇಶ. ಗಣೇಶ ಮತ್ತು ಶಿವ ಪಾರ್ವತಿ ಸಮೇತ ಇರುತ್ತದೆ. ಇದು ಬಾಂಬೆ ಸ್ಟೈಲಲ್ಲಿ ಮಾಡಿರೋ ಪೇಂಟಿಂಗ್ ಇದು. ನಿಮಗೆ ಎಲ್ಲ ಹೋಲ್ಸೇಲ್ ದರದಲ್ಲೇ ಕೊಡೋದು, ಯಾರು ಕೊಡಲ್ಲ. ಆಮೇಲೆ ಇದು ನಂದಿ ಮತ್ತು ಆ ಕಡೆ ಎರಡು ಕಡೆ ನಂದಿ ಇರುತ್ತೆ. ಗಣೇಶ ಹೊಸದಾಗಿ ಗೋಲ್ಡ್ ಮತ್ತು ಬ್ಲ್ಯಾಕ್ ಥರ ಪೇಂಟಿಂಗ್ ಮಾಡಿರೋದು ಇದು. ಇದು ಜಾಸ್ತಿ ಡಿಮ್ಯಾಂಡಲ್ಲಿದೆ.
ಸೇಮ್ ಇದು 10 ಅಡಿ ಗಣೇಶ. ಇದು ವೈಟಲ್ಲಿ ಹೊಸದಾಗಿ ಮಾಡಿರೋ ಗಣೇಶ. ಮಾಲೂರಲ್ಲಿ ಮೊದಲಾಗಿ 10 ಅಡಿ ಗಣೇಶ ಎಲ್ಲ ಮಾರಾಟ ಮಾಡ್ತಾ ಇದ್ದೀವಿ. ಮಾಲೂರಿನಲ್ಲಿ ಮೊದಲಿಗೆ ಸ್ಟೋನ್ ವರ್ಕ್ ಹಾಗೂ ಕುಂದನ್ ವರ್ಕ್ ಮಾಡಿಸ್ತಾ ಇದ್ದೀವಿ. ಎಲ್ಲ ಒರಿಜಿನಲ್ ಸ್ಟೋನ್ ವರ್ಕಿಂದನೇ ಮಾಡಿಸ್ತಾ ಇರೋದು. ನಿಮಗೆ ನೋಡ್ತಾ ಇರ್ಬೋದು, ಕುಂದನ್ಸ್ದು ಒಂದೊಂದು ಮುತ್ತಿನಲ್ಲಿ ಮಾಡಿರೋದು ಇದು ಚೈನು. ನೀವು ಕ್ಲಾತೂ ಅಷ್ಟೇ, ನೀವು ಯಾವ ವೆಲ್ವೆಟ್ ಹಾಗೂ ಸ್ಯಾಟಿನ್ ಎಲ್ಲ ಫ್ಯಾಬ್ರಿಕಲ್ಲೂ ಮಾಡ್ತಾಯಿದ್ದೀವಿ. ಪಂಚೆ ಮತ್ತು ಶಾಲ್ವ ಎಲ್ಲ ಬರುತ್ತೆ. ಇದು ಮಹಾರಾಷ್ಟ್ರದ ಫೇಮಸ್ ಲಾಲ್ಬಾಗ್ ರಾಜ ಗಣೇಶ ಇದು. ಅದಕ್ಕೆ ಎಲ್ಲ ಥರದ್ದು ಬೇರೆ ಥರನೂ ನಿಮ್ಗೆ ಸ್ಟೋನ್ ವರ್ಕ್ ಮಾಡುತ್ತೆ. ಇದು ಪೂರ್ತಿ ಕಿರೀಟ ಪೂರ್ತಿ ಮುತ್ತಿನಿಂದ ಮಾಡಿರೋದು. ಇದು ಪೆಂಡೆಂಟ್ ಮತ್ತು ಎಲ್ಲ ಸಪ್ರೇಟ್ ಒಂದೊಂದು ಮುತ್ತಿನಲ್ಲೂ ಮಾಡಿ ಕುಳಿಸಿರೋದು. ನಿಮಗೆ ಚೈನ್ ಅದು ನಿಮ್ಗೆ ಒಂದೇ ಇದು ಥರ ಕಾಣಿಸ್ಬೋದು, ಅದು ಒಂದೊಂದು ಸ್ಟೋನ್ ಕೂಡಿಸಿ ಮಾಡಿರೋದು. ಎಲ್ಲರೂ POP POP ಅಂತೀರಾ, ಇದು POP ಮಾಡಲಲ್ಲಿ ಮಣ್ಣಿನಲ್ಲಿ ಮಾಡಿರೋದು. ಇದಕ್ಕೂ ಸ್ಟೋನ್ ವರ್ಕ್ ಆಗಿದೆ. ಮತ್ತು ನೀವು ಇದು 6 ಅಡಿ ಗಣೇಶ, ನೀವು ಪರಿಶುದ್ಧವಾಗಿ ಮಣ್ಣಿನಲ್ಲಿ ಮಾಡಿರೋ ಗಣೇಶವನ್ನು ಇಡಬೇಕಾಗಿ ವಿನಂತಿ. ನಿಮಗೆ ಒಂದು ಸರಿ ಬಂದು ಇಲ್ಲಿ ಶ್ರೀ ಸದ್ಗುರು ಗಣೇಶ ಆರ್ಟ್ಸ್, ಮಾತೃಶ್ರೀ ಗಾರ್ಡನ್, ಮಾಲೂರು, ಕೋಲಾರ ರೋಡಲ್ಲಿ ಬಂದು ಒಂದು ಸರಿ ವೀಕ್ಷಣೆ ಮಾಡಬೇಕಾಗಿ ಧನ್ಯವಾದಗಳು.